ಸ್ವಾಗತ ಎಲ್ಲರಿಗೂ ಹೊಸ ವಿಡಿಯೋಗೆ. ಸೊ ಟೈಟಲ್ ನಮ್ಮನ್ನ ನೋಡಿ ಅರ್ಥ ಮಾಡ್ಕೊಂಡಿರ್ತೀರಾ. ಲೈಕ್ ಗೂಡನ್ನ ವಾಪಸ್ಸು ಇಲ್ಲಿಗೆ ಸೆಟ್ ಮಾಡ್ತಾಯಿದ್ದೀನಿ, ಅರೇಂಜ್ ಮಾಡ್ತಾಯಿದ್ದೀನಿ. ತೆಗೆದ್ರೆ ಇದೊಂದು ಗೂಡು ತೆಗಿಬೋದು ನಾನು, ಓಕೆನಾ? ನೋಡಿ, ಯಾಕಂತಂದರೆ ಇದು ಈ ವುಡ್ನ ಯೂಸ್ ಮಾಡಬಾರ್ದು, ಹೌದು ಗೊತ್ತು. ಬಟ್ ಇದನ್ನ ಮಾಡಿಸ್ಬೇಕಾದ್ರೆ ಫುಲ್ ಹೋಗ್ಬಿಡೈತೆ ಬಿಡಿ, ಕಿತ್ತಾಕಿದ್ದೀನಿ. ಸೊ ಇನ್ನೂ ಒಳಗಡೆನೂ ಒಳಗಡೆ ಇನ್ನೊಂದೇ ಒಂದು ಲೇಯರ್ ಉಳ್ದೈತೆ ಅಷ್ಟೇ, ಮೇಲ್ಗಡೆ ಲೇಯರ್ ಕಂಪ್ಲೀಟಾಗಿ ಹೊಂಟೋಗೈತೆ. ಈ ವುಡ್ನ ಯೂಸ್ ಮಾಡಬಾರ್ದು ಆ್ಯಕ್ಚುಲಿ. ಏನಕ್ಕೆ ಇದರಲ್ಲೇ ಮಾಡಿಸಿದ್ದು ಅಂತಂದರೆ, ಲೈಕ್ ನಮಗೆ ಆ ಟೈಮಿಂಗ್ಸಲ್ಲಿ, ಅಂದರೆ ಈ ಗೂಡ್ ಮಾಡಿಸೋ ಟೈಮಲ್ಲಿ ನಮ್ಮ ಹತ್ರ ಬಜೆಟ್ ಅಷ್ಟು ಇದ್ದಿಲ್ಲ ಗುರು, ಓಕೆನಾ? ಅದೊಂದು ಮೈನ್ ರೀಸನು, ಬಜೆಟ್ ಅಷ್ಟು ಇದ್ದಿಲ್ಲ ನಮ್ಮ ಹತ್ರ. ಅದೊಂದಾದರೆ ಒಂದು ವರ್ಷಕ್ಕೆ ಅಂದ್ಬಿಟ್ಟು ಮಾಡಿಸಿದ್ದು, ಬಟ್ ಚೆನ್ನಾಗಿ ಬಂದೈತೆ, ಒಂದು ವರ್ಷ ಬಂದೈತೆ, ಪರವಾಗಿಲ್ಲ. ಸೊ ಇನ್ನು ಬೇರೆ ಕಡೆ ಇಕ್ಕೋದು ಅಂತ ಇತ್ತು. ಸೊ ಅದರಿಂದನೇ ಈ ಗೂಡು ಸದ್ಯಕ್ಕೆ ಮನೆ ಮೇಲೆ ಇಕ್ಕೋಕ್ಕೋಸ್ಕರ ಇರಲಿ ಅಂದ್ಬಿಟ್ಟು ಮಾಡಿಸಿದ್ದು. ಇವಾಗ ಆ ಪ್ಲೇಸ್ಗೆ ಹೊಸ ಗೂಡು ಬರ್ತೈತೆ. ಸೊ ಇನ್ನೊಂದು ಹಾಂ ಹುಡುಗರು ಪಾಪ ಹೆಲ್ಪ್ ಮಾಡ್ತವ್ರೆ. ಸೊ ಇದ್ದ ಎರಡು ಗೂಡು ಇವಾಗ ಆ ಪ್ಲೇಸ್ಗೆ ಹೋಗುತ್ತೆ. ಇವು ಬಂದ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿರೋ, ಒಂದು ಸ್ವಲ್ಪ ಅಲ್ಲ ಚೆನ್ನಾಗಿರೋ ವುಡ್ಡಲ್ಲಿ ಇದು ಮಾಡಿರೋದು. ಸೊ ಇದು ಹೆಂಗೆ ಅಂತ ನಾನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವತ್ತೆಲ್ಲ ಕರೆಕ್ಟಾಗಿ ಅರೇಂಜ್ ಮಾಡೋಣ ಫಸ್ಟು. ಅರೇಂಜ್ ಮಾಡಿಬಿಟ್ಟು ಆಮೇಲೆ ಕ್ಲೀನಾಗಿ ಇಕ್ಕೋಣ ಫಸ್ಟ್. ಇದೆಲ್ಲ ಇಟ್ಬಿಟ್ಟು ನಾಳೆ ನಿಮಗೆ ಎಷ್ಟು ಗೂಡು ಇಕ್ತೀನಿ, ಎಷ್ಟು ಗೂಡು ಇಕ್ಕಲ್ಲ ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಬನ್ನಿ ಇವಾಗ ಕ್ಲೀನಾಗಿ ಇಕ್ಬಿಡೋಣ. ಓಕೆ ಗೈಸ್, ಈ ಥರ ಸೆಟ್ ಮಾಡಿದ್ದೆ ಸದ್ಯಕ್ಕೆ ಇವಾಗ. ಸೊ ಇದರಲ್ಲಿ ನೋಡಿ ಈ ಥರ ಸೆಟ್ ಮಾಡಿದ್ದೀವಿ. ಇದು ಒಂದು ಗೂಡನ್ನ ಸೈಡ್ಗೆ ಎತ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇದರಲ್ಲಿ ಒಂದು ಏನು ಅಂತಂದರೆ ಮೇಲೆ ಪಾರ್ಟು ಹಾಳಾಗೈತೆ, ಓಕೆನಾ? ಮೇಲೆ ಪಾರ್ಟ್ ಹಾಳಾಗಿರೋದ್ರಿಂದ ಮಳೆ ಬಂದರೆ ಇಲ್ಲಿ ನೀರು ಲೀಕ್ ಆಗುತ್ತೆ, ಮತ್ತು ಮಳೆ ಬಂದರೆ ಫುಲ್ ಹೊಂಟೋಗ್ಬಿಡುತ್ತೆ, ಗೂಡು ಏನು ಉಳಿಯಲ್ಲ ಇದು. ಸೊ ಅದರಿಂದ ಏನಂತಂದರೆ ಇವಾಗ ಎತ್ತಿ ಸೈಡ್ಗೆ ಇಕ್ಕೊಂಡು ನಾವೇ, ಅಂದರೆ ಇವಾಗ ಫ್ರೀ ಟೈಮಲ್ಲಿ ನಾವೇ ಇದಕ್ಕೆ ಮೇಲ್ಗಡೆ ಒಂದು ವುಡ್ ಪೀಸ್ ತಂದ್ಬಿಟ್ಟು, ಹೊಸ ವುಡ್ ಪೀಸು ಅಂದರೆ ಚೆನ್ನಾಗಿರೋದು ಯಾವ್ದಾನ ಹೊಡೆದ್ರೆ ಸೊ ಸರಿಯಾಗಿರುತ್ತೆ ಅಂದ್ಬಿಟ್ಟು ಅದೊಂದು. ಮತ್ತು ಇದರಲ್ಲಿ ಏನಂತಂದರೆ ಈ ಥರ ತಟ್ಟೆ ಹುಳಗಳಿರುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ತಟ್ಟೆ ಹುಳ ಎಲ್ಲ ಸೇರ್ಕೊಂಡೈತೆ. ಸೊ ಅದರಿಂದ ಇದು ವುಡ್ಡು ಇನ್ನೂ ತುಂಬ ಹಾಳಾಗೋಕ್ಕೆ ಮೇಯ್ನ್ ರೀಸನ್ ಅದು. ನೋಡ್ಬೋದು ನೀವು ತಟ್ಟೆ ಹುಳಗಳು ಏನು ಮಾಡ್ತವೆ, ಯಾಕೆ ಗೂಡ್ಗೆ ಸ್ಪ್ರೇ ಮಾಡಿರಿ ಅಂತ ಹೇಳ್ದೆ ಅಂತಂದರೆ, ನೀವು ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇದೆಲ್ಲ ಒಳಗಡೆ ಇದೆಲ್ಲ ತಟ್ಟೆ ಹುಳಗಳು ಒಳಗಡೆ ಈ ಥರ ಗೂಡು ಮಾಡ್ಕೊಂಡಿರ್ತವೆ. ಸೊ ಅದ್ರ ಸ್ಪ್ರೇ ಬಂದ್ಬಿಟ್ಟು ನಾವು ನಾಳೆ ನಾಡ್ದಲ್ಲಿ ಮಾಡೋಣ. ನೋಡಿ ಈ ಥರ ತೆಗೆದ್ರೆ ನಿಮಗೆ ಕಂಪ್ಲೀಟಾಗಿ ಗೂಡೆ ಹಾಳು ಮಾಡಾಕ್ಬಿಟ್ಟಿದೆ.
ನೋಡಿ ಇಲ್ಲಿ ಒಳಗಡೆ ಫುಲ್ ಹೋಗ್ಬಿಡೈತೆ ನೋಡಿ, ಇಲ್ಲೆಲ್ಲ ಒಳಗಡೆ ಹೋಗಿ ಕೂತ್ಕೊಂಡಿದ್ದಾವೆ. ಇದೆಲ್ಲ ನೋಡಿ ಹುಳಗಳ್ದೆ ಇದೆಲ್ಲ. ಸೊ ಇವು ಏನು ಮಾಡ್ತಾವ ಬ್ರೋ ಅನ್ನೋದಾದರೆ ಪಾರಿವಾಳದ ರಕ್ತ ಎಲ್ಲ ಕುಡಿತಾವೆ ಗುರು ಇವು, ಓಕೆನಾ. ಸೊ ಅದರಿಂದ ಈ ಈ ಹುಳಗಳಿದ್ರೂ ನಿಮ್ಮ ಹಕ್ಕಿಗಳು ವೀಕ್ ಆಗ್ತಾವೆ ಒಂದೊಂದ್ಸಲಿ. ಸೊ ಇದರಿಂದ ಈ ಹುಳಗಳನ್ನೆಲ್ಲ ಇರಕ್ಕೆ ಬಿಡಬೇಡಿ. ನಾಳೆ ನಾನು ನಿಮಗೆ ಮೆಡಿಸನ್ ತೋರಿಸ್ತೀನಿ. ಸೊ ಅದನ್ನ ಮಾಡ್ಕೊಳ್ಳೋಣ, ನಾವು ಮಾಡ್ಬಿಟ್ಟು ಸೈಡ್ಗೆ ಎತ್ತಿಕ್ಬಿಡ್ತೀನಿ, ಗೂಡನ್ನ ಯೂಸ್ ಮಾಡಲ್ಲ. ಬಟ್ ಇದನ್ನ ಬಿಸಾಕಕ್ಕೆ ಏನಕ್ಕೆ ಮನ್ಸು ಬರ್ತಾಯಿಲ್ಲ ಅಂದರೆ ಇರಲಿ. ಸೊ ಅಂದರೆ ಫಸ್ಟು ಗೂಡ್ಗೆ ನಾನು ಇನ್ವೆಸ್ಟ್ ಮಾಡಿದ್ದು ಅಂದರೆ ಇನ್ವೆಸ್ಟ್ ಮಾಡಿಬಿಟ್ಟು ಈ ಥರ ಗೂಡು ಮೆಶ್ದು ಗೂಡು ಮಾಡಿಸಿದ್ದು ಅಂದರೆ ಇದೆ. ಅದ್ರ ಮಿಕ್ಕಿದ ಗೂಡೆಲ್ಲ ನಾವೇ ನಾವಾಗ ನಾವೇ ಮಾಡ್ಕೊಂಡಿದ್ವಿ. ಲೈಕ್ ಇನ್ವೆಸ್ಟ್ ಮಾಡ್ಬಿಟ್ಟು ಮಾಡಿದ ಗೂಡಲ್ಲಿ ಫಸ್ಟ್ ಗೂಡು ಇದೆ, ಓಕೆನಾ. ಇನ್ವೆಸ್ಟ್ ಮಾಡಿ ಮಾಡಿಸಿದ ಗೂಡು ಅಂದರೆ ಇದು ಮತ್ತು ಅದು. ಸೊ ಇದು ಬಂದ್ಬಿಟ್ಟು ಸ್ಪಾನ್ಸು, ಓಕೆನಾ. ನಮ್ಮ ಪ್ರಜ್ವಲ್ ಅವ್ರು ಕೊಡ್ಸಿರೋದು, ಗೊತ್ತಿರುತ್ತೆ ನಿಮ್ಗೆ ಪ್ರಜ್ವಲು. ಸೊ ಅವ್ನು ಕೊಡ್ಸಿರೋ ಗೂಡು ಎರಡು ಕೂಡ ಇದು. ಈ ಥರದೇ ಬೇಕಂದ್ರೆ ಇನ್ನೊಂದು ಗೂಡು ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಲಾಫ್ಟು. ನೋಡೋಣ, ಆ ಟೈಮ್ ಏನಾನ ಚೆನ್ನಾಗಿದ್ದರೆ, ಬಜೆಟ್ ಇತ್ತು ಕೈಯಲ್ಲಿ ಅಂತಂದರೆ ಆ ಥರನೇ ಬೇಕಂದರೆ ಇನ್ನೊಂದು ಗೂಡು ಮಾಡಿಸ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ಇದನ್ನ ಸೈಡ್ ಮಾಡೋಣ, ಹಕ್ಕಿಗಳನ್ನ ಅದಕ್ಕೆ ಶಿಫ್ಟ್ ಮಾಡಬೇಕು. ಸೊ ಇದನ್ನ ಸೈಡಲ್ಲಿ ಇಕ್ಕಿರೋಣ, ಗೂಡು ಬೇಕಾಗುತ್ತೆ. ಮತ್ತು ಇನ್ನು ಏನು ಹೇಳಬೇಕು ಅಂತಂದರೆ ಇಲ್ಲಿ ಪಟ್ಟಗಳು ಮಾಡಿಸಿ ಇನ್ಮೇಲಿಂದ ಅಂದರೆ ತುಂಬ ಹೊಸ ಜೊತೆಗಳು ತಂದಿದ್ದೀವಿ, ಒಂದೆರಡು ಮೂರು ಹೊಸ ಜೊತೆಗಳೆಲ್ಲ ಬಂದಿದ್ದಾವೆ. ಸೊ ಅದನ್ನೆಲ್ಲ ಬರೋ ವೀಡಿಯೋಗಳಲ್ಲಿ ಅನ್ಬಾಕ್ಸಿಂಗ್ ಮಾಡ್ತೀನಿ. ಲೈಕ್ ಹೊಸ ಹೊಸ ಜೊತೆಗಳು ಯಾವ್ದಾವ್ದು ಇದೆ ಎಲ್ಲದನ್ನು ತೋರಿಸ್ಕೊಡ್ತೀನಿ. ಇಲ್ಲೇ ಪಟ್ಟಗಳು ತೆಗ್ಸೋಣ, ಇನ್ನು ಪಟ್ಟಗಳು ಕೊಡೋಣ ಇನ್ನು ಸಬ್ಸ್ಕ್ರೈಬರ್ಸ್ಗೆ. ಯಾಕಂತಂದರೆ ಇವಾಗ ಸ್ವಲ್ಪ ಕಷ್ಟ, ಯಾಕಂತಂದರೆ ನಮ್ಮ ಸೀಲ್ ಹತ್ರ ಬರ್ತೈತೆ. ಸೊ ಸೀಲಿಗೆ ರೆಡಿ ಆಗಬೇಕು. ಸೊ ಕೇಳ್ತಾ ಇದ್ರಿ ತುಂಬ ಜನ, ಬ್ರೋ ಸೀಲ್ ಯಾವಾಗ ನಿಮ್ಮದು ಹಂಗೆ ಹಿಂಗೆ ಅಂತ. ಸೀಲು ಹತ್ರ ಬಂದಾಗ ಹೇಳ್ತೀನಿ, ಇನ್ನೂ ಟೈಮ್ ಇದೆ ನಮ್ಗೊಂದು ಮೂರು ತಿಂಗಳು ಗಂಟ ಟೈಮ್ ಇರ್ಬೋದು. ಸೊ ಸೀಲ್ ಹತ್ರ ಬಂದಿದೆ ಹೇಳ್ತೀನಿ, ಓಕೆನಾ. ಸೊ ಪ್ರಿಪ್ರೇಷನು ನಡೀತೈತೆ. ತುಂಬ ಜನನು ನೀವು ಇವಾಗ ಸೀಲ್ಗೆಲ್ಲ ಕಟ್ಕೊಂಡಿರ್ತಾರೆ, ಎಲ್ಲರಿಗೂ ಆಲ್ the best, ಎಲ್ಲ ಚೆನ್ನಾಗಿ ಮಾಡಿ. ಸೊ ನಿಮ್ಮ ಬೆಸ್ಟು ನೀವು ಟ್ರೈ ಮಾಡಿ. ಬನ್ನಿ ಇವಾಗ ಹಕ್ಕಿಗಳೆಲ್ಲ ಶಿಫ್ಟ್ ಮಾಡಿಬಿಡೋಣ ಫಸ್ಟು. ಓಕೆ ಗೈಸ್, ಗುಡ್ ಕ್ಲೀನಿಂಗ್ ಆಯಿತು. ಇವಾಗ ಎಲ್ಲ ಹಕ್ಕಿಗಳನ್ನ ಶಿಫ್ಟ್ ಮಾಡಬೇಕು. ಅಲ್ಲಿರೋ ಹಕ್ಕಿಗಳು ಅರ್ಧ ಗುಡ್ಗಾಗುತ್ತೆ, ಇಲ್ಲಿರೋ ಹಕ್ಕಿಗಳನ್ನ ಈ ಕಡೆಗೆ ಶಿಫ್ಟ್ ಮಾಡಿದ್ರೆ ಫುಲ್ ಗುಡ್ಗಳು ಕಂಪ್ಲೀಟ್ ಆಗುತ್ತೆ. ಬೇಗ ಬೇಗ ಮಾಡೋಣ, ಬೇಗ ಬೇಗ ಶಿಫ್ಟ್ ಮಾಡ್ಕೊಂಬಿಟ್ಟು ನಿಮಗೆ ನಾಳೆ ಹೇಳ್ತೀನಿ. ಗೂಡಿಗೆ ಆರು ಸಾವಿರ ಸಮಥಿಂಗ್ ಆಯಿತು ಇದಕ್ಕೆ, ಕರೆಕ್ಟ್ ಕನ್ಫರ್ಮ್ ಪ್ರೈಸ್ ಗೊತ್ತಿಲ್ಲ ನನಗೆ, ಆರು ಸಾವಿರ ಸಮಥಿಂಗ್ ಆಗೈತೆ ಒಟ್ಟಿನಲ್ಲಿ. ಹೇಳ್ತೀನಿ ಏನೇನು ಕಾಸ್ಟ್ ಆಯ್ತು ಅಂದ್ಬಿಟ್ಟು ನಾನು ಅವ್ರಿಗೆ. ತುಂಬ ಜನ ಕೇಳ್ತೀರಾ ಕೇಜ್ ಮೇಕರ್ ಅವ್ರದ್ದು ಫೋನೆಲ್ಲ ಫೋನ್ ನಂಬರೆಲ್ಲ ಕೊಡ್ರಿ ಅಂತ. ನಾನು ಈ ವಿಡಿಯೋ ಅಂತ ಹೇಳ್ತಿಲ್ಲ, ತುಂಬ ವೀಡಿಯೋ ಬೇರೆ ಬೇರೆ ಯಾವುದಾದ್ರು ಇದೆ. ಸೊ ಅದರಲ್ಲೆಲ್ಲ ಕೇಳಿದ್ದೀರ ತುಂಬ ಜನ. ಅಂದರೆ ಒಂದು ಛತ್ರಿ ಮಾಡೋದು ವೀಡಿಯೋ ಹಾಕಿದೆ, ಅವ್ರದ್ದು ನಂಬರ್ ಕೊಡಿ ಬ್ರೋ, ನಂಬರ್ ಕೊಡಿ ಬ್ರೋ ಅಂತ ತುಂಬ ಜನ ಕೇಳಿದ್ರಿ. ಸೊ ಏನು ಅಂತಂದರೆ ಒಂದು ಬೇಜಾರು ಮಾಡ್ಕೊಂಬೇಡ್ರಿ, ಏನಕ್ಕೆ ನಾವು ನಂಬರ್ಗಳನ್ನ ಕೊಡಲ್ಲ ಅಂತಂದರೆ ನಮ್ಮಿಂದ ಅವ್ರಿಗೆ ಟ್ರಬಲ್ ಸಿಗೋದು ಬೇಡ. ಅಂದರೆ ಅವ್ರ ಕೆಲಸದಲ್ಲಿ ಇರ್ತಾರೆ, ಕೆಲಸ ಮಾಡೋರು, ಸೊ ಅವ್ರಿಗೆ ಟ್ರಬಲ್ ಸಿಗೋದು ಬೇಡ. ಇವಾಗ ನಮ್ಮದೇ ಹೆಂಗಾಗೈತಂದರೆ ಏನೋ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ನಂಬರ್ಗಳನ್ನ ಶೇರ್ ಮಾಡ್ಕೊಂಡಿರ್ತೀವಿ ನಾವು.
ಕೀಳೋ ಕೆಲಸ ಇರಲ್ಲ, ಮನೇಲಿ ಕೂತ್ಕೊಂಡು ಅಪ್ಪ ಅಮ್ಮ ಫೋನ್ಗಳು ಬಿಟ್ಟೋಗಿರ್ತಾರೆ ಅಂತ ನನ್ನ ಮಕ್ಕಳು ಫೋನ್ ಮಾಡೋದು, ಅದು ಇದು ಮಾತಾಡೋದು. ಮಾತಾಡೋಕ್ಕೇನು ಗುರು, ನಮಗೂ ಬರ್ತಿದೆ ನೂರು, ಅವ್ರು ಮಾತಾಡೋದಂತ ನಾವು ಮಾತಾಡೋಕ್ಕಾಗಲ್ಲ, ಓಕೆನಾ? ಸೊ ಸುಮ್ಮನೆ ಮಾತಾಡೋದು, ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಬಾ ನಮಗೇನು ಬರಲ್ಲ ಅಂತಲ್ಲ, ಅಂದು ಏನು ಯೂಸ್ ಇಲ್ಲಪ್ಪ ಅಲ್ಲಿ, ಓಕೆನಾ? ನಾವೇನೋ ಸಬ್ಸ್ಕ್ರೈಬರ್ಸ್ ಫೋನ್ ಮಾಡಿರ್ತಾರೆ ಅಂದ್ಬಿಟ್ಟು ಖುಷಿಯಿಂದ ಮಾತಾಡೋಣ ಅಂತ ಹೋಗ್ತೀವಿ. ಕೆಲವೊಂದ್ಸಲಿ ರೂಡಾಗಿ ಮಾತಾಡಿರ್ಬೋದು, ಯಾಕಂತಂದರೆ ಪದೇ ಪದೇ ಹೇಳ್ದಂಗು ಹೇಳ್ದಂಗು ಅದನ್ನೇ ಮಾಡ್ತಾಯಿದ್ರೆ ಸ್ವಲ್ಪ ಕೋಪ ಬರುತ್ತೆ. ಯಾಕಂತಂದರೆ ಎಲ್ಲನ ಕೆಲಸದಲ್ಲಿ ಇರ್ತೀವಿ, ಮತ್ತೆ ಪದೇ ಪದೇ ಫೋನ್ ಮಾಡೋದು ಆ ಥರ ಅಂದಾಗ ಏನೋ ರೂಡಾಗಿ ಮಾತಾಡಿರ್ಬೋದು. ಬಟ್ ಸುಮ್ಮ ಸುಮ್ಮನೆ ಫೋನ್ ಮಾಡಿಬಿಟ್ಟು ಹಂಗೆ ಹಿಂಗೆ ಅಂತ ಮಾತಾಡೋದು, ಬೈಯೋದಿದ್ರೆ ಸೊ ಲೈಕ್ ಏನು ಅನ್ಸುತ್ತೆ ಅಂದರೆ, ಥೂ ನಂಬರ್ ಕೊಡಬೇಕಿತ್ತ ನಾವು, ಇದಕ್ಕೆಲ್ಲ ಬೇಕಿತ್ತಾ, ಹೆಂಗನ ಎಮರ್ಜೆನ್ಸಿ ಇರಲಿ ನಂಬರ್ ಕೊಡಬೇಕಿತ್ತ ನಾವು ಅಂತ ಅನ್ಸ್ಬಿಡುತ್ತೆ. ಲೈಕ್ ಕೊಟ್ಟಿರೋ ನಂಬರ್ನ ಯೂಸ್ ಮಾಡ್ಕೊಳ್ಳಿ, ಮಿಸ್ಯೂಸ್ ಮಾಡ್ಕೊಂಬಿಡ್ರಿ. ಓಕೆ, ನಾನು ಅಂದು ಅಂತ ಹೇಳ್ತಿಲ್ಲ, ಯಾರ್ದಾನ ಆಯಿತು. ಸೊ ಸುಮ್ಮ ಸುಮ್ಮನೆ ಫೋನ್ ಮಾಡೋದು ಇದೆಲ್ಲ ಬಿಟ್ಬಿಡ್ರಿ. ನಿಮ್ಮ ಕೈಲಿ ಬೈಸ್ಕೊಂಡು ನಮ್ಗೆ ಇದೆಲ್ಲ ಮಾಡ್ಬೇಕಂತ ಏನೂ ಇಲ್ಲ. ನಾವು ನಮ್ಮ ಲಾಯಲ್ ಆಗಿರೋ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಂಬರ್ ಕೊಟ್ಟಿರೋದು. ನಿಮಗೆ ಯೂಸ್ ಇಲ್ಲ, ನಿಮಗೆ ಆ ಥರ ಏನು ಡೌಟ್ಸೇ ಕೇಳೋಕ್ಕಿಲ್ಲ, ನಂಬರ್ ತೊಗೊಂಡು ಫೋನ್ ಮಾಡೋಕ್ಕೆ ಹೋಗ್ಬಿಡಿ, ಓಕೆನಾ? ಸೊ ಅದರಿಂದ ಇದನ್ನೆಲ್ಲ ನೋಡ್ಬಿಟ್ಟು ನಾನು ಸೊ ನಮಗೆ ಫೋನ್ ಮಾಡಿಬಿಟ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಅದು ಇದೆಲ್ಲ ಇದನ್ನೆಲ್ಲ ನೋಡ್ಬಿಟ್ಟು ನಾನು ಯಾರ್ದು ನಂಬರ್ ನಾನು ಡಿಸ್ಪ್ಲೇ ಮಾಡೋಕ್ಕೆ ಹೋಗಲ್ಲ. ಯಾಕಂತಂದರೆ ಅವರೆಲ್ಲ ಕೆಲಸ ಮಾಡ್ಕೊಂಡಿರೋರು, ಅವ್ರಿಗೆ ಟ್ರಬಲ್ ಸಿಗೋದು ಬೇಡ ನಮ್ಮಿಂದ ಅಂದ್ಬಿಟ್ಟು ನಾನೇ ಆ ಥರ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ನಾನು ನಂಬರ್ ಕೊಡಲ್ಲ. ಹಂಗೇನಾನ ನಿಮ್ಗೆ ನಂಬರ್ ಬೇಕು ಅಂತಂದರೆ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ. ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ರಿಪ್ಲೈ ಮಾಡ್ತೀನಿ. ಸೊ ಅದರಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ, ಓಕೆನಾ? ಸೊ ಓಕೆನಾ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಸಿ ಕೊಡ್ತೀನಿ ನಿಮ್ಗೆ ಏನಾದ್ರು ಬೇಕಂತಂದರೆ. ಸೊ ಇವಾಗ ಮನೆ ಅಕ್ಕಿಗಳನ್ನೆಲ್ಲ ಶಿಫ್ಟ್ ಮಾಡೋಣ. ಸೊ ಈ ಗೂಡಿಂದ ಶಿಫ್ಟಿಂಗ್ ಮಾಡ್ತಾಯಿದ್ದೀರಿ. ಸೊ ಏನು ಅಂತಂದರೆ ದೈದಿಕ ಇಷ್ಟಪಟ್ಟು ಹುಡುಗರು ಕಲಿಯೋಕ್ಕಂತ ಬರ್ತಾರೆ. ಸೊ ಅಂಥವ್ರನ್ನ ಜೊತೆಗೆ ಹಾಕೊಳ್ಳಿ, ನಿಮ್ಮ ಕೈಲಿ ಆದಷ್ಟು ಕಲ್ಸ್ಕೊಡಿ. ಇಲ್ಲ ಆಗಿಲ್ಲ ಅಂತಂದರೆ ಬಿಟ್ಬಿಡಿ, ಬೈ ಬೈದು ಬೇಜಾರು ಮಾಡೋಕೆ ಹೋಗ್ಬೇಡಿ. ಎತ್ಕೊಳ್ಳೋ ಇದು ಗೂಡ್ ಕ್ಲೋಸ್ ಮಾಡೋಕೆ ಫಸ್ಟ್ ಅದು ಅಕ್ಕಿ ಹಾಕಿದ್ಮೇಲೆ ಗೂಡ್ ಕ್ಲೋಸ್ ಮಾಡು. ಸೊ ಅವರು ಒಂದು ಆಸೆ ಇಟ್ಕೊಂಬರ್ತಾರೆ, ಏನೋ ಹೇಳ್ಕೊಡ್ತಾರೆ, ಏನೋ ಜೊತೆಗೆ ಇಟ್ಕೊತಾರೆ, ಪಾರಿವಾಳ ಜೊತೆ ಇರ್ಬೋದು ಅಂತ ಒಂದು ಚೈಲ್ಡಿಶ್ ಬುದ್ಧಿ ಅಲ್ವಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಕಂಪ್ಲೀಟಾಗಿ ಎಲ್ಲ ಸೆಟ್ ಆಯಿತು. ಏನಂತಂದರೆ ಸ್ವಲ್ಪ ಗೂಡು ಶಾರ್ಟೇಜ್ ಆಗ್ತಾಯಿತ್ತು, ಒಂದು ಮೂರು ಅಕ್ಕಿ ಎಕ್ಸ್ಟ್ರಾ ಬಂದ್ಬಿಟ್ಟಿತ್ತು. ಅಂದರೆ ಹುಡುಗ ಗೊತ್ತಿಲ್ಲದೆ ಇಸ್ಕೊಂಬಿಟ್ಟಿದ್ದ, ಏನು ಮಾಡೋಂಗಿಲ್ಲ, ಅದನ್ನ ಇಟ್ಕೊಬೇಕು ಸ್ವಲ್ಪ ದಿವಸಕ್ಕೋಸ್ಕರ. ಆದಮೇಲೆ ಬೇರೆ ಯಾರನ್ನ ಚಿಕ್ಕ ಹುಡುಗರು ಕೇಳಿದ್ರೆ ಕೊಟ್ಬಿಡ್ತೀನಿ ಅವ್ರಿಗೆ ಯಾರಿಗಾನ, ಓಕೆನಾ? ಅದೇ ಅಷ್ಟೊಂದೇನು ಒಳ್ಳೆ ಅಕ್ಕಿಗಳಲ್ಲ, ಬಟ್ ಯಾರನ್ನ ಚಿಕ್ಕ ಹುಡುಗರು ಇವಾಗ ಸ್ಟಾರ್ಟಿಂಗ್ ಸಾಕೋರು, ಇಲ್ಲ ಒಂದು ಎರಡು ಮೂರು ತಿಂಗಳು ಸಾಕ್ತಾರಲ್ಲ ಅಂಥವ್ರಿಗೂ ಓಕೆ ಅಕ್ಕಿಗಳು. ಸೊ ಯಾರನ್ನ ಕೇಳಿದ್ರೆ ಕೊಡ್ತೀನಿ. ಆ ಅಕ್ಕಿಗಳನ್ನ ನೋಡಿ ಇಲ್ಲಿ ಹಾಕಿದ್ದೀನಿ, ಈ ಗೂಡಲ್ಲಿ ಹಾಕಿದ್ದೀನಿ. ಸೊ ಇವಾಗ ನೋಡಿ ಈ ಥರ ನಮ್ಮದು ಲಾಫ್ಟ್ ಅರೇಂಜ್ ಆಗೈತೆ, ನ್ಯೂ ಲಾಫ್ಟ್, ಓಕೆನಾ? ಸೊ ಏನೇನು ಕಾಸ್ಟ್ ಎಲ್ಲ ಆಗೈತೆ ಎಲ್ಲದು ಹೇಳ್ತೀನಿ ನಾನು ನಿಮಗೆ. ಇನ್ನೊಂದು ಗೂಡು ಎಲ್ಲ ಆಯಿತು ಅಂತಂದರೆ ನೋಡಿ, ಇನ್ನೊಂದು ಗೂಡನ್ನ ಸದ್ಯಕ್ಕೆ ಅಲ್ಲಿ ಹಾಕಿದ್ದೀವಿ. ಅದು ಸ್ವಲ್ಪ ಈ ಇದರಿಂದ ಸ್ವಲ್ಪ ದೂರ ಇರಲಿ ಅಂದ್ಬಿಟ್ಟು, ಹೊಸ ಗೂಡುಗಳಿಂದ ಸ್ವಲ್ಪ ದೂರ ಇರಲಿ ಅಂದ್ಬಿಟ್ಟು ಎತ್ಕೊಂಡೋಗಿ ಸೈಡಲ್ಲಿ ಇಕ್ಕಿದ್ದೀವಿ. ಆದಷ್ಟು ಬೇಗ ಅದಕ್ಕೆ ಎಲ್ಲ ಫುಲ್ಲು ಅಂದರೆ ಏನಪ್ಪ ಇದನ್ನೆಲ್ಲ ಹೊಡೆದ್ಬಿಟ್ಟು ಸ್ಪ್ರೇ ಎಲ್ಲ ಹೊಡೆದ್ಬಿಟ್ಟು ಹಕ್ಕಿಗಳಿಗೆ, ಹಕ್ಕಿಗಳಿಗೆ ಅಂದಿನ ಗೂಡಿಗೆಲ್ಲ ಸ್ಪ್ರೇ ಎಲ್ಲ ಹೊಡೆದ್ಬಿಟ್ಟು ರೆಡಿ ಮಾಡ್ತೀನಿ ಗೂಡನ್ನ. ಸೊ ಅದನ್ನ ನಾನು ಬರೋ ದಿವಸಗಳಲ್ಲಿ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಸೊ ಸಪೋರ್ಟ್ ತುಂಬ ಚೆನ್ನಾಗಿ ಕೊಡ್ತಾಯಿದ್ದೀರಿ, ಇದೇ ರೀತಿ ಸಪೋರ್ಟ್ ಕೊಡ್ತಾಯಿರಿ. ಸೊ ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸಜೆಷನ್ಸ್ ನನಗೆ ಕೊಡ್ತಾಯಿರಿ, ಓಕೆನಾ? ಸೊ ಸೊ ಒಬ್ರು ಹೇಳಿದರು ಬ್ರೋ ವೀಡಿಯೋ ಶೂಟ್ ಸ್ವಲ್ಪ ಚೇಂಜ್ ಮಾಡಿ ಅಂತ, ಅಂದರೆ ವೀಡಿಯೋ ಕ್ವಾಲಿಟಿ ಮತ್ತು ವೀಡಿಯೋ ಕ್ವಾಲಿಟಿ ಅಂದರೆ ಆ ಥರ ಅಲ್ಲ, ವೀಡಿಯೋ ಎಡಿಟಿಂಗು ಮತ್ತು ವೀಡಿಯೋ ಮಾಡೋ ಪೊಸಿಷನ್ಗಳೆಲ್ಲ. ಸೊ ಅದನ್ನೆಲ್ಲ ಇಂಪ್ರೂವ್ ಮಾಡ್ಕೊತೀನಿ brother. Thank you for your suggestions ಅಂತ ಕೇಳ್ಕೊಂತ ಸದ್ಯಕ್ಕೆ ಈ ವಿಡಿಯೋ ನಿಮ್ಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.